Hi hello friends, welcome back to my channel. ಇವತ್ತು ನನಗೆ ತುಂಬ ತುಂಬ ಮುಖ್ಯವಾದ ದಿನ. ಸೊ ಏನಕ್ಕಪ್ಪ ಅಂತಂದರೆ ನನ್ನ ಬರ್ತಡೇ. ಸೊ ನನ್ನ ಬರ್ತಡೇ ವಿಷಯವಾಗಿ ತುಂಬ ಸಿಂಪಲ್ಲಾಗಿ ಆಚರಣೆ ಮಾಡಿದ್ವಿ. ಸೊ ಹೇಗೆ ಆಚರಣೆ ಮಾಡಿದ್ದೀವಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನನಗೆ ವಿಶ್ ಮಾಡಿರುವಂತಹ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮುಖ್ಯವಾದ ದಿನ ಯಾಕಪ್ಪ ಅಂತಂದರೆ ನನ್ನ ಕೆಲವೊಂದು ಕಾರಣಾಂತರಗಳಿಂದ ನನ್ನ ಹೆಲ್ತ್ ತುಂಬ ತುಂಬ ಪ್ರಾಬ್ಲಮ್ ಆಗಿತ್ತು. ಸೊ ಹಾಗಾಗಿ ನನಗೆ ಇದು ಪುನರ್ಜನ್ಮ, ಹಾಗಾಗಿ ನನಗೆ ಮುಖ್ಯವಾದ ದಿನ ಅಂತ ಹೇಳಿದೆ. ಇದು ನನಗೆ ರಾಯರು ಕೊಟ್ಟ ಭಿಕ್ಷೆ. ಸೊ ಹಾಗಾಗಿ ನನಗೆ ರಾಯರವರಂದರೆ ತುಂಬ ಪ್ರಾಣ. ಸೊ ಹಾಗೆ ಇದು ನಮ್ಮ ಮನೆ ದೇವರು ಉಲ್ಲಾಸಮ್ಮ ಅಂತ ಹೇಳಿ. ನಿಮಗೆ ಇದು ದೇವತೆ ನೇಮ್, ಈ ದೇವತೆ ಹೆಸರು ಯಾರಿಗೂ ಆ್ಯಕ್ಚುಲಿ ಸರಿಯಾಗಿ ಗೊತ್ತಿಲ್ಲ. ಸೊ ನಮ್ಮ ಊರಲ್ಲಿ ನಮ್ಮ ಮನೆ ದೇವರು ಅದು ಉಲ್ಲಾಸಮ್ಮ ಅಂತ ಹೇಳಿ. ಸೊ ಹಾಗೆ ಈಗ ಪೂಜೆ ಎಲ್ಲ ಆಗಿದೆ. ಬರ್ಡೇಗೆ ರೆಡಿ ಆಗ್ತಾ ಇದ್ದೇನೆ, ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಸೊ ಇವತ್ತು ಅಮಾವಾಸ್ಯೆ ಬೇರೆ ಇತ್ತು ಅಲ್ವಾ. ಸೊ ನೋಡಿ, ಹಸ್ಬೆಂಡು ಸ್ಯಾರಿ ಮತ್ತು ಡ್ರೆಸ್ ಕೊಡಿಸಿದ್ರು. ಸೊ ನನ್ನ ಫೇವ್ರೆಟ್ಟು ಜಿಲೇಬಿ. ಸೊ ಹಾಗಾಗಿ ಜಿಲೇಬಿ ಮತ್ತು ಹೂವು ಎಲ್ಲನೂ ತೊಗೊಂಬಂದು ಕೊಟ್ಟಿದ್ದರು. ಸೊ ನನಗೆ ತುಂಬ ಖುಷಿ ಆಯಿತು. ಸೊ ಹಾಗೆ ಸ್ನಾನ ಎಲ್ಲ ಮುಗಿಸಿ ಪೂಜೆ ಆಗಿ ಸೊ ಒಂದು ಒನ್ ಅವರ್ ಲೈವ್ ಸಹ ಮಾಡಿದೆ ಇವತ್ತು. ನಿಮ್ಮ ಜೊತೆನೂ ತುಂಬ ತುಂಬ ಖುಷಿಯಾಗಿ ಇವತ್ತು birthday ಆಚರಣೆ ಮಾಡಿದ್ದೀನಿ. ಬೆಳಗ್ಗೆ ನೀವೆಲ್ಲರೂ ನನಗೆ ವಿಶ್ ಮಾಡಿದ್ದೀರಾ. ಸೊ ನಿಮಗೂ ಸಹ ತುಂಬ ದೊಡ್ಡ ಧನ್ಯವಾದಗಳು. ಹಾಗೆ ಈಗ ದೇವಸ್ಥಾನಕ್ಕೆ ಹೊರಟ್ವಿ. ನಿಮಗೆ ಇದು ಮುಂಚೆನೇ ಪರಿಚಯ ಮಾಡಿಕೊಟ್ಟಿದ್ದೀನಿ, ಹೋಣಮ್ಮ ಅಂತ ಹೇಳಿ. ಇದು ತುಂಬ ತುಂಬ ಸತ್ಯವಾಗಿರುವಂತಹ ದೇವತೆ. ಇದು ಇಲ್ಲೇ ಪ್ರತಿಷ್ಠಾಪನೆ ಆಗಿದೆ. ಸೊ ಹಾಗಾಗಿ ತುಂಬ ಪುರಾತನ ದೇವಸ್ಥಾನ ಇದು. ಸೊ ನಿಮಗೇನಾದರೂ ಒನ್ ಟೈಮ್ ನಿಮ್ಮ ಹತ್ರದಲ್ಲೇ ಎಲ್ಲಿತ್ರ ಇದ್ದರೆ ಬಂದು ವಿಸಿಟ್ ಕೊಡಿ. ಸೊ ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಿದ ತಕ್ಷಣ ನನ್ನ ತಂಗಿ ನನಗೆ ವಾಚು ಗಿಫ್ಟ್ ಮಾಡಿದ್ಲು. ಸೊ ಅದು ಇವತ್ತು ಕೊರಿಯರು ಬಂತು. ಸೊ ನೋಡಿ, ಅದನ್ನು ಲಿಂಕು ಶೇರ್ ಮಾಡಿರ್ತೀನಿ, ನಿಮಗೆ ಬೇಕಂತಂದರೆ ತೊಗೊಳ್ಳಿ. ಸೊ ತುಂಬ ತುಂಬ ರೇಟ್ ಕಡಿಮೆನೂ ಇದೆ. ಸೊ ನನಗೆ ತುಂಬ ಹ್ಯಾಪಿ ಆಯಿತು. ನೋಡಿ, ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. Thank you so much sister, ನನಗೆ ವಾಚ್ ಗಿಫ್ಟ್ ಮಾಡಿರೋದಕ್ಕೆ ತುಂಬ ತುಂಬ thanks ಅಮ್ಮು. ಇದು ಸಹ ನನಗೆ ಸರ್ಪ್ರೈಸ್ ಗಿಫ್ಟ್ ಆಗಿತ್ತು. ಸೊ ಹಾಗೆ ನಾನು ಅನಾಥಾಶ್ರಮಕ್ಕೆ ಸ್ವಲ್ಪ ಅಮೌಂಟು ಕೊಟ್ಟಿದ್ದೆ. ಸೊ ಅಲ್ಲಿಗೆ ಹೋಗಿ ನಾನು birthday ಸೆಲೆಬ್ರೇಷನ್ ಮಾಡೋಕ್ಕಾಗಲಿಲ್ಲ. ನಾನು ಪ್ರತಿ ವರ್ಷ ಯಾವುದಾದ್ರೂ ಒಂದು ಅನಾಥಾಶ್ರಮಕ್ಕೆ ಅಮೌಂಟು ಸೆಂಡ್ ಮಾಡ್ತೇನೆ. ಸೊ ಹಾಗಾಗಿ ಅವರು ಸಹ ನನಗೆ ಮಾಡಿದರು.
ಇವತ್ತು ಮಾಲಶ್ರೀ ಕುತಳಿ ಮಾಲಶ್ರೀ ಮೇಡಮ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸ್ವಲ್ಪ ಸಹಾಯ ಮಾಡಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಇವರು ಜೈರಾಮ್ ನಾಯ್ಡು ಅಂತ ಹೇಳಿ ಬ್ಯಾಂಗ್ಳೂರಲ್ಲಿರುತ್ತೆ. ಸೊ ಇದನ್ನು ಸಹ ಲಿಂಕ್ ಪಿನ್ ಮಾಡಿರ್ತೀನಿ. ಪ್ಲೀಸ್ ನಿಮಗೆ ಯಾರಿಗೆ ಸಹಾಯ ಮಾಡಬೇಕು ಅಂತ ಮನಸ್ಸಿರುತ್ತೆ ಅವರು ಸಹ ಸಹಾಯ ಮಾಡಿ. ಸೊ ಅದನ್ನು ಮುಗಿಸ್ಕೊಂಡು ಈಗ ನೋಡಿ, ನನಗೆ ತುಂಬ ಖುಷಿ ಆಯಿತು. ನಮ್ಮ ಬ್ರದರ್ಸು ನನಗೆ ಕೇಕ್ ತೊಗೊಬಂದಿದ್ರು. ಸೊ ಅದನ್ನು ಸಹ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ಸೊ ಹೊರಗಡೆ ಸ್ವಲ್ಪ ಹೋಗಬೇಕಿತ್ತು. ಬ್ರದರು ಮತ್ತು ಸಿಸ್ಟರು ಅಂದರೆ ಫ್ರೆಂಡ್ಸ್ ಇವರೆಲ್ಲ ನನಗೆ ಅಕ್ಕಪಕ್ಕ ಮನೆಯವರು. ನಾವು ರಕ್ತ ಹಚ್ಕೊಂಡು ಹುಟ್ಟಿಲ್ಲ, ಆದರೂ ಸಹ ನನಗೆ ಇಷ್ಟೊಂದು ಪ್ರೀತಿಯಿಂದ ಮಾತಾಡಿಸಿ ನನಗೆ ಇಷ್ಟೆಲ್ಲ ನೀವು ಕೇಕ್ ಕಟ್ಟಿಂಗು ಸೊ ಎಲ್ಲನೂ ಅಷ್ಟೇ ತುಂಬ ತುಂಬ ಇಷ್ಟಪಟ್ಟು ಮಾಡ್ತಾರೆ. Thank you so much brothers. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಸೊ ನಾನು ಅಷ್ಟೇ ನಿಮಗೆ ಚಿರಋಣಿಯಾಗಿ ಇರುತ್ತೇನೆ. ಸೊ ಅವರು ನನಗೆ ಅವರ ಊರಿಗೆ ತುಂಬ ದೂರ ಇದೆ, ಹೋಗೋಕ್ಕಾಗಲ್ಲ, ಅದಕ್ಕೆ ನನ್ನ ಇಲ್ಲೇ ರಾಖಿ ಕಟ್ಸ್ಕೊತಾರೆ. ಸೊ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಇವತ್ತು ಪ್ರತಿ ವರ್ಷ ನನ್ನ ಬರ್ಡೇ ಅವರು ತುಂಬ ಖುಷಿಯಾಗಿ ಮಾಡ್ತಾರೆ. ನನಗಂತೂ ತುಂಬ ತುಂಬ ಖುಷಿಯಾಗುತ್ತೆ. ಸೊ ನೋಡಿ, ಹಾಗೆ ಫ್ಯಾಮಿಲಿ ಫೋಟೋ ಎಲ್ಲ ತೊಗೊಂಡ್ವಿ. ಸೊ ಹ್ಯಾಪಿಯಾಗಿ ಸುಮ್ಮನೆ ನನಗೆ ಕಾಟ್ಲೆ ಮಾಡ್ತಿದ್ರು ಅಣ್ಣಂದಿರು, ಸೆಲ್ಫಿ ಫೋಸ್ ಕೊಡಿ ಅಂತ ಹೇಳಿ. ಸೊ ಹಸ್ಬೆಂಡು ಆಫ್ಟರ್ನೂನೇ ಹೇಳಿದರು, ನೈಟು ಅಡುಗೆ ಮಾಡಬೇಡ, ಹೊರಗಡೆ ಹೋಗಬೇಕು ಅಂತೇಳಿ. ಸೊ ನಾನೇನೋ ಹೊರಗಡೆ ಹೋಗಿ ಊಟ ಮಾಡ್ಕೊಂಬರೋದು ಅಂತ ಹೇಳಿ ಖುಷಿಯಾಗಿ ರೆಡಿ ಆದೆ. ಕೆಳಗಡೆ ಬಂದಿದ ತಕ್ಷಣ ಮತ್ತೆ ಇನ್ನೊಬ್ಬ ಬಿಗ್ ಬ್ರದರ್ ಇದ್ದರು. ಸೊ ಅವರು ಸಹ ಬಂದಿದ್ದರು. ಸೊ ಏಂತಕ್ಕೆ ಅಂತ ನನಗೆ ಕನ್ಫ್ಯೂಸ್ ಆಯಿತು, ಏನೂ ಹೇಳಲಿಲ್ಲ ನನಗೆ. ಸೊ ಮನೆಯಿಂದ ಎಲ್ಲರೂ ನಾವು ಮೂರು ಬೈಕಲ್ಲಿ ಹೊರಟಿದ್ವಿ. ನನಗಂತೂ ಇವತ್ತು ತುಂಬ ಖುಷಿ ಆಯಿತು. ಪ್ರತಿ ವರ್ಷಕ್ಕಿಂತ ಇವತ್ತು ನನಗೆ ಒಂದು ಏನೋ ಹೊಸ ದಿನ ಅಂತ ಅನ್ನಿಸ್ತು. ಯಾಕಪ್ಪ ಅಂತಂದರೆ ನನಗೆ ಯೂಟ್ಯೂಬಲ್ಲಿ ಹೊಸ ಫ್ರೆಂಡ್ಸು ಮತ್ತು ಹೊಸ ಬ್ರದರ್ಸು ಹಾಗೆ ಸಿಸ್ಟರ್ಸು ಸಿಕ್ಕಿದ್ದಾರೆ. ಸೊ ನನಗೆ ತುಂಬ ಖುಷಿ ಆಯಿತು. ಹಾಗೆ ನನಗೆ ವಿಶ್ ಮಾಡಿದ್ರಲ್ವ, ಸೊ ನನಗೆ ತುಂಬ ತುಂಬ ಖುಷಿಯಾಗಿದೆ. ಯೂಟ್ಯೂಬಲ್ಲೂ ಅಷ್ಟೇ ನನಗೆ ಸ್ವಂತ ಅಣ್ಣಂದಿರಿಗಿಂತೂ ಜಾಸ್ತಿಯಾಗಿ ಇದ್ದಾರೆ. ನಾನು ಆಗಲೇ ಹೇಳ್ದೆ ಅಲ್ವಾ, ರಕ್ತ ಹಂಚ್ಕೊಂಡು ಹುಟ್ಟಿಲ್ಲ, ಅದೊಂದು ಬಿಟ್ಟರೆ ನಿಜವಾಗ್ಲೂ ಅದಕ್ಕಿಂತ ಜಾಸ್ತಿ ಇದ್ದಾರೆ ನನಗೆ. ಸೊ ಬ್ರದರ್ಸ್, ನಿಮಗೂ ಸಹ ನಾನು ತುಂಬ ತುಂಬ ಚಿರಋಣಿಯಾಗಿ ಇರುತ್ತೇನೆ. Thank you so much brothers. ನನಗೆ ವಿಶ್ ಮಾಡಿರುವಂಥ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ಗೆ thank you so much. ನೋಡಿ, ಇಲ್ಲಿಗೆ ಬಂದಮೇಲೆ ನನಗೆ ಗೊತ್ತಾಯಿತು ಇದು ಯಾವ ಏರಿಯಾನಪ್ಪ ಅಂತ ಹೇಳಿ ನೋಡ್ತಿದ್ದೆ. ನಾನು ಮಗಳು ಸುಮ್ಮನೆ ಕುತ್ಕೊಂಡಿದ್ವಿ ಬೈಕಲ್ಲಿ, ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲ ಅಪ್ಪ ಅಂತ ಹೇಳಿ. ಸೊ ಅವಳಿಗೂ ಗೊತ್ತಿಲ್ಲ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿ, ನನಗೂ ಗೊತ್ತಿಲ್ಲ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿ, ಬಟ್ ಹೋಗ್ತಾ ಇದ್ದೀವಿ ಅಷ್ಟೇ ರೌಂಡು.
ಸೊ ಹಾಗೆ ನಮ್ಮ ಬ್ರದರ್ಸು ಇನ್ನೊಂದು ಎರಡು ಬೈಕಲ್ಲಿ ಬರ್ತಿದ್ರು. ಒಂದು ಬೈಕಲ್ಲಿ ನಮ್ಮ ಇನ್ನೊಬ್ಬ ಮಗಳು ಬರ್ತಿದ್ಲು. ಸೊ ಕಾರ್ ಬೇಡ ಅಂತೇಳಿ ಬೈಕಲ್ಲೇ ಹೊರಟ್ವಿ ನಾವು. ಸೊ ನನ್ನ ಮಗಳಿಗೆ ತುಂಬ ತುಂಬ ಇದು ತಣ್ಣಗಿತ್ತು ಗಾಳಿ, ಸೊ ತುಂಬ ಖುಷಿ ಆಯಿತು ಅವಳಿಗೆ. ನೋಡಿ, ನಮ್ಮ <laughs> ಚಿಕ್ಕ ಮಗಳು ತುಂಬ ಹ್ಯಾಪಿಯಾಗಿ ಹೋಗ್ತಿದ್ದಾಳೆ ಬ್ರದರ್ ಜೊತೆ. ಸೊ ಹತ್ತಿರ ಬಂದೇ ಬಿಟ್ವಿ. ಸೊ ಇಲ್ಲಿಗೆ ಬಂದಮೇಲೆ ನನಗೆ ಶಾಕ್ ಆಯಿತು. ವಿಲೇಜ್ ರೆಸ್ಟೋರೆಂಟ್ ಅಂತ ಹೇಳಿ ಇದು ತುಂಬ ಬಿಗ್ ಹೋಟೆಲ್ಲು, ತುಂಬ ತುಂಬ ಚೆನ್ನಾಗಿದೆ. ಸೊ ಹಾಗೆ ಬೈಕ್ ಪಾರ್ಕ್ ಮಾಡಿಬಿಟ್ಟು ಸೊ ಒಳಗಡೆ ಹೊರಟ್ವಿ. ಸೊ ಇಲ್ಲಿಗೆ ಬಂದ ಮೇಲೆ ನನಗೆ ಗೊತ್ತಾಗಿದ್ದು ಇದು ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗಿದ್ದಾರೆ, ನನಗೆ ಏನೋ ಸರ್ಪ್ರೈಸ್ ಇದೆ ಅಂತ ಹೇಳಿ. ಸೊ ಹಾಗೆ ಹೊರಗಡೆ ಹೊರಟ್ವಿ. ಪಕ್ಕದಲ್ಲೇ ವಿಲೇಜ್ ಮಾರ್ಕೆಟ್ ಅಂತ ಇದೆ. ಇಲ್ಲಿ ಫ್ರೂಟ್ಸು ವೆಜಿಟೇಬಲ್ಸು ಎಲ್ಲನೂ ಸಿಗುತ್ತೆ. ಸೊ ನೋಡಿ, ನಾನು ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದು, ಬಟ್ ಇದನ್ನ ನೇಮ್ ಕೇಳಿದ್ದೆ, ಬಟ್ ಹೋಗಿರಲಿಲ್ಲ ಯಾವಾಗ್ಲೂ. ಸೊ ನಮ್ಮ ಬ್ರದರ್ಸು ಜಾಸ್ತಿ ವಿಸಿಟ್ ಕೊಡ್ತಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ತುಂಬ ತುಂಬ ಚೆನ್ನಾಗಿದೆ. ಸೊ ಹಾಗೆ welcome ಸಹ ನಮಗೆ ತುಂಬ ಚೆನ್ನಾಗಿತ್ತು. ನಮ್ಮ ಬ್ರದರು ಇಲ್ಲಿ ಜಾಸ್ತಿ ವಿಸಿಟ್ ಕೊಡ್ತಾರೆ. ಸೊ ಇವರು ಹೊರಗೆ ಬಂದ್ಬಿಟ್ಟು ಜಿಮ್ ಕೋಚಿಂಗು. ಸೊ ಔಟ್ಸೈಡು ಗೆಸ್ಟಾಗಿ ಎಲ್ಲ ಸಹ ಇವ್ರನ್ನ ತುಂಬ ಇನ್ವೈಟ್ ಮಾಡ್ತಾರೆ. ಸೊ ಇದೇ ಹೋಟೆಲ್ಲಿಗೂ ಸಹ ತುಂಬ ಟೈಮ್ ವಿಸಿಟ್ ಕೊಟ್ಟಿದ್ದಾರೆ ಇವರು ಸಹ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಸೋಫಾ ಎಲ್ಲ ಅಂತ ಹೇಳಿ. ಸೊ ನೋಡಿ, ನಾವು ಈ ಟೇಬಲ್ನ ತೊಗೊಂಡ್ವಿ. ಸೊ ಹಾಗೆ ಈಗ ಹೋಗಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಬಂದ್ವಿ. ತುಂಬ ಇಷ್ಟ ಆಯಿತು ಯಾಕೋ ನನಗೆ, ಅಲ್ಲೂ ಒಂದು ಹಾಗೆ ವಿಡಿಯೋ ಮಾಡಿದೆ. ಸೊ ಹ್ಯಾಂಡ್ ವಾಶ್ ಮಾಡಿ ಬರೋಷ್ಟ್ರೊಳಗಡೆ ಕೇಕ್ ರೆಡಿ ಇತ್ತು. ಮ್ಯಾಮ್ ಅಂತ ಹೇಳಿ ಹಾಕಿದ್ದಾರೆ. ಸೊ ಅವ್ರು ನನಗೆ ಮ್ಯಾಮ್ ಅಂತಲೇ ಕರೀತಾರೆ. ಸೊ ಇವರು ವಿಲೇಜ್ ಹೋಟೆಲ್ ಮ್ಯಾನೇಜರ್ ಇವರು ಇವರು ಸಹ ಬಂದು ವಿಶ್ ಮಾಡಿದರು. So I am really so happy today. ಇಲ್ಲಿ ಕೇಕ್ ಕಟ್ಟಿಂಗಿಂತ ಮುಂಚೆ ಸ್ಪಾರ್ಕ್ ಹಚ್ಚಬೇಕಾ ಬೇಡ ಅಂತ ನನಗೆ ಒಂದು ಕನ್ಫ್ಯೂಷನ್ ಆಯಿತು. ಸೊ ನನಗೆ ಭಯ ಆಗ್ತಿತ್ತು, ಬಲ್ಬ್ಸ್ ಎಲ್ಲ ಇತ್ತಲ್ವ, ಸೊ ಹೇಗೆ ಅಂತೇಳಿ. ಸೊ ಕೇಕ್ ಕಟ್ಟಿಂಗು ಹಾಕ್ತಾಯಿದೆ ನೋಡಿ. ಪರವಾಗಿಲ್ಲ ಹಚ್ಬೋದು ಅಂತ ಹೇಳಿದರು. ಹಚ್ಚಿ ನಾವು ಒಬ್ರಿಗೊಬ್ರು ಕೇಕು ತಿನ್ನಿಸ್ಕೊಂಡಿದ್ದು ಸಹ ಆಯಿತು. ನನಗೆ ಬೆಳಗ್ಗೆಯಿಂದ ಸ್ವೀಟ್ ತಿಂತೀನಿ ಇದ್ದೆ, ಸೊ ಹಾಗಾಗಿ ಕೇಕು ತಿನ್ನಬೇಕಂತ ಅನಿಸ್ಲಿಲ್ಲ. ಸೊ ಮಕ್ಕಳಿಗೆ ತಿನ್ನಿಸ್ತಾ ಇದ್ದೆ. ಇದು ಫ್ಯಾಮಿಲಿ ಫೋಟೋ ನೋಡಿ. ಸರ್ಪ್ರೈಸಾಗಿ ಒಂದು ಗಿಫ್ಟ್ ಕೊಟ್ಟರು. ಸೊ ಏನಪ್ಪ ಅಂತ ಓಪನ್ ಮಾಡಿ ನೋಡಿದೆ. ಸೊ ಒಂದು ಕ್ಷಣ ನನ್ನ ಕಣ್ಣಲ್ಲಿ ನೀರು ಬಂತು. ಏನಪ್ಪ ಇದು ಅಂದರೆ ರಾಯರು. ಇದು ನನಗೆ ತುಂಬ ಇಷ್ಟವಾದಂತಹ ದೇವರು. ಸೊ ನಾನು ಇನ್ನೂ ಇಬ್ಬರು ಬ್ರದರ್ಸ್ ಅಂತ ಹೇಳಿದೆ ನೋಡಿ, ಅವರು ಇವರೇ. ಸೊ ಗಿಫ್ಟು ಓಪನ್ ಮಾಡ್ತಾ ಇದ್ದೇನೆ. ಸೊ ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು ಗಿಫ್ಟ್ ಓಪನ್ ಮಾಡಿ ನೋಡಿದ ತಕ್ಷಣ. ನಾನು ತುಂಬ ಅಂದರೆ ತುಂಬ ಕಳೆದೋದೆ ನಾನು. ನನಗೆ ಮತ್ತೆ ಹಳೇದೆಲ್ಲ ಒಂದು ಕ್ಷಣ ನೆನಪಾಯಿತು, ಬಟ್ ಅಷ್ಟೇ ಖುಷಿನೂ ಆಯಿತು. Thank you so much sir, thank you, thank you.
ಸೊ ಮಕ್ಕಳು ಸಹ ಕೇಕ್ ತಿನ್ನಿಸಿದ್ರು, ಬಿಟ್ಟಿಲ್ಲ ಅವರು. ಸೊ ಊಟ ಆರ್ಡರ್ ಮಾಡಿದ್ವಿ ಈಗ. ತಂದೂರಿ ಚಿಕನ್ ಮತ್ತು ಬಿರಿಯಾನಿ ಫ್ಯಾಮಿಲಿ ಪ್ಯಾಕೇಜು. ಇದನ್ನು ಬಂದುಬಿಟ್ಟು ನಮ್ಮ ಬ್ರದರ್ಗೆ ಸಲಾಟ್ ಅಂತ ಹೇಳಿ ಆರ್ಡ್ರ್ ಮಾಡಿದರು. ಸೊ ಅವರು ಯಾಕಪ್ಪ ಸಲಾಟ್ ಅಂತಂದರೆ ಅವರು ಡಯಟಲ್ಲಿದ್ದಾರೆ, ಸೊ ಏನೂ ಮುಟ್ತಿಲ್ಲ. ಸೊ ಹಾಗಾಗಿ ಅವ್ರಿಗೆ ಸಲಾಟ್ ಆರ್ಡರ್ ಮಾಡಿದ್ವಿ. ಸೊ ಅದ್ರ ಜೊತೆಗೆ ಐಸ್ ಕ್ರೀಮು ಮತ್ತು ಜ್ಯೂಸು. ಇದು ಜ್ಯೂಸು ಏನು ಜ್ಯೂಸ್ ಅಂತಲೇ ನನಗೆ ಅರ್ಥ ಆಗಲಿಲ್ಲ, ಮತ್ತೆ ಅರ್ಥ ಆಯಿತು ಏನು ಜ್ಯೂಸಪ್ಪ ಇದು ಅಂತ ಹೇಳಿ. ಇದು ಸೋಡಾ ಅಂತೆ. ಸೊ ನನ್ನ ಡ್ರೆಸ್ ಮ್ಯಾಚಿಂಗ್ ಇತ್ತು. ಸೊ ಅಲ್ಲಿ ಸಹ ನನಗೆ ಸುಮ್ಮನೆ ರೇಗಿಸ್ತಾ ಇದ್ದರು, ನಿಮ್ಮ ಡ್ರೆಸ್ ಮ್ಯಾಚಿಂಗೇ ಇದೆ ಅಂತ ಹೇಳಿ. ಸೊ ನೋಡಿ ನಮ್ಮ ಬ್ರದರ್ಸು ಊಟ ಮಾಡ್ತಿದ್ದಾರೆ. ಯಾಕೋ ಲೈಟು ಸ್ವಲ್ಪ ಬೆರ್ರಾಗ್ಬಿಟ್ಟಿದೆ. ಒಂದು ಬೇಜಾರೇನಪ್ಪ ಅಂತಂದರೆ ನಮ್ಮ ಬ್ರದರು ಊಟ ಮಾಡಲಿಲ್ಲ, ಅವರು ಡಯಟ್. ಸೊ ಹಾಗಾಗಿ ನಿಜವಾಗ್ಲೂ ಬೇಜಾರಾಯಿತು ಅವರು ಊಟ ಮಾಡಿಲ್ಲ ಅಂತ ಹೇಳಿ. ಸೊ ಹಸ್ಬೆಂಡು ಮತ್ತು ಬ್ರದರ್ ಇಬ್ಬರೂ ಸಹ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿ ಅವರೇ ಊಟ ಮಾಡಿಲ್ಲ ಅಂತ ಹೇಳಿ ಸ್ವಲ್ಪ ಬೇಜಾರಾಯಿತು. But thank you so much brothers and my sweet Abbi, thank you. ಇದು ಹೋಟೆಲ್ಲು ತುಂಬ ಚೆನ್ನಾಗಿದೆ. ಸೊ ತುಂಬ ಕ್ಲೀನಿಂಗು ಸಹ ಇದೆ. ಸೊ ಒಂದೇನಪ್ಪ ಅಂತಂದರೆ ಇಲ್ಲಿ ಇಲ್ಲಿ ಬಂದವ್ರಿಗೆ welcome ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ತುಂಬ ಕೇರಿಂಗಾಗಿ ಎಲ್ಲರನ್ನೂ welcome ಮಾಡ್ತಾರೆ. ಸೊ ಅದು ತುಂಬ ಇಷ್ಟ ಆಯಿತು ನನಗೆ. ಸೊ ನೋಡಿ ನಾವು ಎಲ್ಲ ಊಟ ಮಾಡ್ತಿದ್ವಿ, ನಮ್ಮ ಬ್ರದರು ಪಾಪ ಊಟ ಮಾಡಲಿಲ್ಲ. ಸೊ ಹಾಗಾಗಿ ಇನ್ನೂ ಸ್ವಲ್ಪ ಬೇಜಾರು, ಒಂದೇ ಒಂದು ಸೌತೆಕಾಯಿ ಇಟ್ಕೊಂಡು ತಿಂತಾ ಇದ್ದಾರೆ ಇವರು. ಸೊ ಒಂದೇ ಫ್ಯಾಮಿಲಿ ಥರ ಎಲ್ಲ ಒಟ್ಟಿಗೆ ಊಟ ಮಾಡಿದ್ದು ನನಗೆ ತುಂಬ ಖುಷಿ ಕೊಡ್ತು. ಎಲ್ಲರ ಜೊತೆ ಮಾತಾಡಿಕೊಂಡು ಎಲ್ಲರ ಜೊತೆ ಊಟ ಮಾಡಿದ್ದು ತುಂಬ ಖುಷಿ ಆಯಿತು. ಸೊ ಊಟನೂ ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ಊಟ ಮುಗಿಸ್ಕೊಂಡು ಮತ್ತೆ ಹೊರಗಡೆ ಬಂದ್ವಿ. ನೋಡಿ ಇದನ್ನು, ಇದು ಎಂಟ್ರೆನ್ಸೇ ಇದು. ನಾನು ಫಸ್ಟಲ್ಲೇ ವಿಡಿಯೋ ಮಾಡಬೇಕಿತ್ತು, ಅದು ಮಾಡಲಿಲ್ಲ. ಸೊ ಏನು ಸಿಗುತ್ತೆ ಇಲ್ಲಿ ಅಂತ ಹೇಳಿ ಫಸ್ಟಲ್ಲೇ ಡೆಮೋ ತೋರಿಸಿದ್ದಾರೆ. ಸೊ ವಿಸಿಟ್ ಕೊಡ್ತಿದ್ದಂಗೆ ನಾವು ಇದನ್ನು ನೋಡಿಕೊಂಡು ಒಳಗಡೆ ಹೋಗ್ಬೋದು. ಸೊ ಈಗ ಆಗಿದೆ, ಬಿಲ್ ಪೇ ಮಾಡೋಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಸೋಂಪು ಕಾಳು ಇರುತ್ತಲ್ವ, ಸೊ ಅದನ್ನು ಮಕ್ಕಳು ತೊಗೊಂಡ್ರು. ಸೊ ಮತ್ತೆ ಇನ್ನು ಮೇಲೆ ಸ್ವಲ್ಪ ಇದೆ, ನೋಡ್ಕೊಂಬರೋಣ ಅಂತ ಹೊರಟ್ವಿ. ಸೊ ಈ ಫ್ಲೋರ್ ಬಂದುಬಿಟ್ಟು ಝೊಮ್ಯಾಟೊ ಮತ್ತು ಸ್ವಿಗ್ಗಿ ಆರ್ಡರ್ ಮಾಡ್ತಾರಲ್ವ, ಸೊ ಅದು ಫ್ಲೋರ್ ಇದು. ಸೊ ನೋಡಿ ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ. ನನಗೆ ತುಂಬ ಇಲ್ಲಿ ಏನು ಗೊತ್ತಾ, ಕ್ಲೀನಿಂಗು ನನಗೆ ತುಂಬ ಇಷ್ಟ ಆಯಿತು. ಎಲ್ಲರೂ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ತಾಯಿದ್ದಾರೆ. ಸೊ ಹಾಗೆ ಸಿಂಗಲ್ಲಾಗಿ ಸಹ ಇಲ್ಲಿ ಬಂದು ಊಟನೂ ಮಾಡ್ತಿರ್ತಾರೆ. ಸೊ ಇಲ್ಲಿ ಲೇಡೀಸ್ ಪಬ್ಬು ಇದೆ, ಬಟ್ ನಾನು ಹೋಗಲಿಲ್ಲ ಮೇಲೆ ಇನ್ನೊಂದು ಫ್ಲೋರಿಗೆ. ಸೊ ಈಗ ಟೈಮ್ ಆಯಿತು ಅಂತ ಹೇಳಿ ಹೊರಟ್ವಿ. ಸೊ ನೋಡಿ ಹೊರಗಡೆ ಬಂದ್ವಿ. ಇಲ್ಲಿ ಫ್ರೂಟ್ಸ್ ತೊಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಟೈಮ್ ಆಗುತ್ತೆ ಅಂತ ಹಾಗೆ ಹೊರಟ್ವಿ. ನಮ್ಮ ಮನೆಗೆ ಹೊಸ ಅತಿಥಿನ ಕರ್ಕೊಂಡು ಬಂದ್ವಿ. ಸೊ birthday ಪಾರ್ಟಿ ಅಲ್ಲಿಗೆ ಖತಮ್ ಆಗಿದೆ. ಸೊ ನನಗೆ ತುಂಬ ಹ್ಯಾಪಿ ಆಗಿದೆ. ಇದು ಜಸ್ಟ್ ಸೆಲ್ಫೀಸ್ ತೊಗೊಂಡ್ವಿ. ಸೊ ಹಾಗೆ ಅದನ್ನು ಸಹ ಅಪ್ಲೋಡ್ ಮಾಡಿದೆ. ನನಗೆ ಶುಭ ಕೋರಿದ ಹಾಗೆ ನನಗೆ ಆಶೀರ್ವಾದ ಮಾಡಿದ ನಿಮ್ಮ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. ಇಲ್ಲಿಗೆ ನನ್ನ ಸಿಂಪಲ್ಲಾಗಿ ಬರ್ತಡೇ ಮುಗಿಸಿದ್ದೇನೆ. Thank you.